ಇವತ್ತೆಲ್ಲ ಒಂದಿನ ಹೋಗ್ಲೇಬೇಕು, ಅದು ಇವತ್ತು ಬಂದೈತೆ.
ಪಾಪ ಇವಾಗ ನೋಡಿ ಅದು ಅನಾಥವಾಗಿ ಬಿದ್ದಿದೆ. ಎಲ್ಲ ನೆನ್ಸ್ಕೊಂಡ್ರೆ ಇವಾಗ ಏನೋ ಒಂಥರ ಬೇಜಾರು. ನಮ್ಮಮ್ಮ ಹಸು ಮೇಯಿಸ್ತಾ ಇದ್ರು ಕೂಡ ಅವ್ರು ನೆಮ್ಮದಿಯಾಗಿದ್ದಾರೆ. ದೂರಮ್ಮ ದೇವಸ್ಥಾನ 21, 22, 23 ಇಲ್ಲಿ ಜಾತ್ರೆ ಇರುತ್ತೆ ಗೈಸ್. ಇದು ಕೂಡ ಅಡ್ಮಿನ್ HR vacancy ಗೊತ್ತಿದ್ರು ಕೂಡ ನನಗೆ ಹೇಳಿ. ಫೈನಲ್ ಡೇ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಲಾಸ್ಟ್ ವರ್ಕು ಗೈಸ್ ನಂದ್ರೆ. Hi hello guys, welcome back to Gopinanda's lifestyle. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ.
ఆహా, వచ్చిందయ్యా వయ్యారి.
ಇವತ್ತು ಫ್ರೈಡೇ ಗೈಸ್. ಇವತ್ತು ನನ್ನ ಆಫೀಸ್ದು ಲಾಸ್ಟ್ ಡೇ. ಅಂದರೆ ನಾನು ಕೆಲಸದಿಂದ ಬಿಟ್ಟಿಲ್ಲ, ಅವರೇ ಕಿತ್ತಾಕ್ಬಿಟ್ಟಿದ್ದು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆದಷ್ಟು ಅಂದರೆ ನನಗೇನು ಅನ್ನಿಸ್ತು ಅಂದರೆ ಗೈಸ್, ಬೇಜಾರೇನಿಲ್ಲ ಇವಾಗ. ಓಕೆ, ಹೇಗೋ ನಂಗೆ ಸರ್ವ್ ಮಾಡ್ಬೋದು ಬಿಡು, ಆಮೇಲೆ ಮತ್ತೆ ನಿಧಾನಕ್ಕೆ ಹುಡುಕೋಬೋದು, ಏನೋ ಒಂದು ಮೈಂಡಲ್ಲಿ ಓಡ್ತಾ ಇದೆ. ಸೊ ಆದರೆ ಒಂದು ಹೇಳ್ತೀನಿ ಗೈಸ್, ನಾವು ಆದಷ್ಟು ಒಬ್ಬರ ಮೇಲೆ ಒಬ್ಬರ ಕೈ ಕೆಳಗಡೆ ಕೆಲಸ ಮಾಡ್ತೀವಲ್ವ, ಅಂದರೆ ಪ್ರೈವೇಟ್ ಜಾಬ್ಸಲ್ಲಿ ಅದು ಯಾವಾಗ ಕಿತ್ತಾಕ್ತಾರೋ ಯಾವಾಗ ಹೋಗುತ್ತೋ ಏನೂ ಗೊತ್ತಿಲ್ಲ. ಸೊ ಅದನ್ನು ನಂಬ್ಕೊಂಡಿರೋ ಬದಲು ನಾವು ನಮ್ಮದು ಅಂತ ಸ್ವಂತವಾಗಿ ಏನಾದರೂ ಓಪನ್ ಮಾಡೋದು ಒಳ್ಳೆಯದು ಅಂತ ನನಗೆ ಅನ್ನಿಸ್ತು.
అగో వానికి చెప్పు, వాడున్నాడు కదా, రెడీగా ఉంటాడు ఇటువంటి వేషాలు ఏమంటే.
ನಿಜ ಹೇಳ್ತೀನಿ, ನಮ್ಮಮ್ಮ ಹಸು ಮೇಯಿಸ್ತಾ ಇದ್ರು ಕೂಡ ಅವ್ರು ನೆಮ್ಮದಿಯಾಗಿದ್ದಾರೆ. ಅವ್ರು ಯಾವತ್ತು ಅವ್ರು ಬೇಕಾದಾಗ ಸೇಲ್ ಮಾಡಿಬಿಟ್ಟು ಅವ್ರು ನೆಮ್ಮದಿಯಾಗಿರ್ತಾರೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಬಟ್ ನಾನು ನೋಡಿ ಇವಾಗ ಕೆಲಸ ಹೋಗಿದ ತಕ್ಷಣ ನನಗೆ ಒಂದು ಫೀಲ್ ಬಂತು, ಏನು ಮಾಡೋದು ನಾನು ನೆಕ್ಸ್ಟು, ಜಾಬ್ ಸರ್ಚ್ ಮಾಡೋದಾ ಅಥವಾ ಮನೇಲೇ ಇರೋದಾ ಅಂತ.
Congratulation brother.
So ಆದಷ್ಟು ಸ್ವಂತ ಕೆಲಸ ಮಾಡೋದಕ್ಕೆ ಟ್ರೈ ಮಾಡಿ ಗೈಸ್, ನಿಮಗೆ ಸಾಧ್ಯ ಆದರೆ. ನನಗೆ ಗೊತ್ತು ಮನಿ ಪ್ರಾಬ್ಲಮ್ ಅದೆಲ್ಲ ಇರೋರು ಸ್ವಂತ ಕೆಲಸ ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಸೊ ಅದೆಲ್ಲ ಕ್ಲಿಯರ್ ಆದಮೇಲೆ ನೀವು ಒಂದು ಸೆಟಲ್ ಲೈಫ್ ಬರ್ತೀರಲ್ವ, ಆವಾಗಾದರೂ ಸರಿ ನಿಮ್ಮದು ಒಂದು ಸ್ವಂತ ಕೆಲಸ ಸ್ಟಾರ್ಟ್ ಮಾಡಿ. ಸೊ ಅವಾಗ ಒಬ್ರ ಕೈ ಕೆಳಗಡೆ ಕೆಲಸ ಮಾಡೋದಿರಲ್ಲ, ಬೈಸ್ಕೊಳ್ಳೋದಿರಲ್ಲ, ಮತ್ತು ಆನ್ ಟೈಮ್ಗೆ ಹೋಗಬೇಕು ಬರಬೇಕು ಅನ್ನೋದಿರಲ್ಲ. ಹಾಗೆ ನಿಮಗೆ ಲೀವ್ ಬೇಕು ಅಂದರೆ ಪರ್ಮಿಷನ್ ಕೇಳೋಂಗಿರಲ್ಲ, ಸ್ಯಾಲ್ರಿ ಹೈಕ್ ಬೇಕು ಅಂದರೆ ಹೋಗ್ಬಿಟ್ಟು ಕೈ ಚಾಚೋದಿರಲ್ಲ, ಆರಾಮಾಗಿರುತ್ತೆ ಜೀವನ. ಬಟ್ ಎನಿವೇ ಕೆಲಸ ಹೋಯ್ತಲ್ವಾ, ಸೊ ಇವತ್ತು ಲಾಸ್ಟ್ ಡೇ ಹೋಗ್ಬಿಟ್ಟು ಲ್ಯಾಪ್ಟಾಪ್ ಎಲ್ಲ ಸಬ್ಮಿಟ್ ಮಾಡಿಬಿಡಬೇಕು. ಇವಾಗ ಸದ್ಯಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ, ಏನಿಲ್ಲ ಸೊಪ್ಪು ಸಾರು ಮತ್ತು ಅನ್ನ ಮಾಡ್ತಾಯಿದ್ದೀನಿ. ಮುದ್ದೆ ನಮ್ಮ ಅತ್ತೆ ಮಾಡಿದರು. ಅಡುಗೆ ಎಲ್ಲ ಮುಗಿಸಿ ಹೋಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಆಫೀಸ್ಗೆ ಹೋಗೋದು. ಸೊ ವಿಡಿಯೋನ ಫುಲ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡ್ಕೊಳ್ಳಿ. ಹಾಗೆ subscribe ಮಾಡ್ಕೊಂಡಿದ್ದಾದಮೇಲೆ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ ಗೈಸ್. ಆದ್ದರಿಂದ ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ ಗೈಸ್. ಇವಾಗ ನೋಡಿ ಈ ರೀತಿ ರೆಡಿ ಆಗಿದ್ದೀನಿ. ಇವತ್ತು ಆಫೀಸಲ್ಲಿ ಲಾಸ್ಟ್ ಡೇ ಅಲ್ವಾ, ಅದಕ್ಕೆ ಜುಮ್ಕ ಎಲ್ಲ ಹಾಕೊಂಡು ಈ ರೀತಿ ಸ್ವಲ್ಪ ಜಾಸ್ತಿನೇ ರೆಡಿ ಆಗಿದ್ದೀನಿ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಇವತ್ತು ಒಂದು ಮಿರಾಕಲ್ ಏನಾಗಿದೆ ಗೊತ್ತಾ, ಇವತ್ತು ನಂದು ಲಾಸ್ಟ್ ಡೇ ಅಲ್ವಾ, ನನ್ನ ಲ್ಯಾಪ್ಟಾಪ್ನ ನಮ್ಮ ಆಫೀಸಲ್ಲಿ ಸಬ್ಮಿಟ್ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ ಹೊಸ ಲ್ಯಾಪ್ಟಾಪ್ ಕೊಡ್ತಾ ಇದ್ದಾರೆ. ಅವರು ಕೂಡ ಅದೇ ಹೇಳ್ತಾ ಇದ್ರು, ನನಗೆ ಹೊಸ ಲ್ಯಾಪ್ಟಾಪ್ ಕೊಡ್ತಾ ಇದ್ದಾರೆ, ನಿನ್ನ ಲ್ಯಾಪ್ಟಾಪ್ನ ನೀನು ಹ್ಯಾಂಡ್ ಓವರ್ ಮಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು. ಸ್ವಲ್ಪ ಬೇಜಾರಿದೆ, ಲಾಸ್ಟ್ ಅಲ್ವಾ ಇವತ್ತು ಅಂತ. ನಾನು 1 ಇಯರ್ 1 ಮಂತ್ ಆಗಿದೆ ನಾನು ಅಲ್ಲಿ ಜಾಯ್ನ್ ಆಗಿ. ಸೊ ಸ್ವಲ್ಪ ಬೇಜಾರು ಇದೆ, ಯಾರಿಗಾದ್ರೂ ಆಗ್ಲಿ ಇದ್ದೇ ಇರುತ್ತಲ್ವಾ. ನಾನು ಬಿಟ್ಟು ಹೋದ್ಮೇಲೆ ಇನ್ನೂ ಒಂದು ಮೂವರು ಬಿಟ್ಟು ಹೋಗ್ತಾ ಇದ್ದಾರೆ. ಸೊ ಅವ್ರದ್ದೆಲ್ಲ ರಿಲೀವಿಂಗ್ ಲೆಟರು ಮತ್ತೆ ಎಕ್ಸಿಟ್ ಫಾರ್ಮಾಲಿಟೀಸ್ ಎಲ್ಲಾನು ರೆಡಿ ಮಾಡಿ ಇಟ್ಕೊಟ್ಬಿಟ್ಟು ಬರಬೇಕು. ಸೊ ಅದೊಂದು ಸ್ವಲ್ಪ ಕೆಲಸ ಇರುತ್ತೆ ಆಫೀಸಲ್ಲಿ. ಇವತ್ತು ಲಾಸ್ಟ್ ಡೇ ಆದ್ರೂ ಸ್ವಲ್ಪ ಕ್ಲೀನಾಗಿ ಕೆಲಸ ಮಾಡ್ಬಿಟ್ಟು ಬರೋಣ ಅಂತ ಹೇಳಿ.
ಇಲ್ಲ, ಚಾನ್ಸೇ
ಇಲ್ಲ.
ಹಾಗೆ ನನ್ನ ಒಂದು ಲ್ಯಾಪ್ಟಾಪ್ ನಾನು ಯಾವಾಗಲೂ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಾ ಇದ್ನಲ್ಲ, ಸೊ ಇವತ್ತು ಸಡನ್ ಆಗಿ ಆ ಬ್ಯಾಗ್ ಬರ್ಬೇಕಾದ್ರೆ ಎಂಟಿ ಆಗುತ್ತಲ್ವಾ, ಏನೋ ಒಂಥರ ಫೀಲ್ ಆಗ್ತಾ ಇತ್ತು ಗೈಸ್. ಅದಕ್ಕೋಸ್ಕರ ಸರಿ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಬ್ಯಾಗಲ್ಲೇ ಇಟ್ಕೊಂಡು ಹೋಗ್ಬಿಡೋಣ, ಹೇಗಿದ್ರು ಅವ್ರು ಬರ್ತಾ ಇದಾರಲ್ಲ ಅಂತ ಹೇಳ್ಬಿಟ್ಟು ಅವ್ರ ಬ್ಯಾಗಲ್ಲೇ ಇಟ್ಬಿಡ್ತೀನಿ. ಸೊ ಬರ್ಬೇಕಾದ್ರೆ ಒಂದ್ ಸ್ವಲ್ಪ ನೆಮ್ಮದಿ ಇರುತ್ತೆ, ಓಕೆ ಏನು ನನ್ನ ಕೈಯಲ್ಲಿ ಇದ್ರೆ ಬರೀ ಕೈಯಲ್ಲಿ ಬಂದಂಗೆ ಆಗುತ್ತೆ. ಓಕೆ, ಈ ರೀತಿ ರೆಡಿ ಆಗ್ತಾ ಇದೀನಿ. ಹೇರ್ ಸ್ಟೈಲ್ ಎಲ್ಲ ಮಾಡ್ಕೊಂಡ್ಮೇಲೆ ತೋರಿಸ್ತೀನಿ ಯಾವ ರೀತಿ ರೆಡಿ ಆಗಿದ್ದೀನಿ ಅಂತ ಹೇಳಿ ಗೈಸ್. ಇವಾಗ ನಮ್ಮ ಹಸ್ಬೆಂಡ್ ನಮ್ಮ ಪಾಪುನ ಬಿಟ್ಬಿಟ್ಟು ಬರಕ್ ಹೋಗಿದ್ದಾರೆ, ಬನ್ನಿ ತೋರಿಸ್ತೀನಿ. ನೋಡಿ ನಮ್ಮ ಪಾಪು ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಬಾಯ್ ಹೇಳಪ್ಪು, ಬಾಯ್.
ಇವ ಯಾರೇ?
ಹಾ,
ಓ ನನ್
ಇನ್ನು ಡ್ಯಾಡಿ ಫೋನ್ ಆಗೋದ್ರೆ. ಸೊ ಅವ್ರು ಇವಾಗ ಅವ್ರನ್ನ ಬಿಟ್ಬಿಟ್ಟು ಬಂದ್ಮೇಲೆ ನಾವಿಬ್ರು ಆಫೀಸ್ಗೆ ಹೋಗ್ತೀವಿ ಒಟ್ಟಿಗೆ. ನೋಡಿ ಗೈಸ್, ಆ ಬ್ಯಾಗಲ್ಲಿ ನಾನು ಎತ್ಕೊಂಡು ಹೋಗ್ತಾ ಇದ್ದೀನಿ ನನ್ನ ಲ್ಯಾಪ್ಟಾಪು ಮತ್ತೆ ಚಾರ್ಜರ್ ಎಲ್ಲ. ಸೊ ಇವ್ರು ಎತ್ಕೊಂಡೋಗಿ ಇವಾಗ ಡಿಕ್ಕಿಯಲ್ಲಿ ಹಾಕೋದಕ್ಕೆ ಹೋಗ್ತಾ ಇದ್ದಾರೆ. ಅವ್ರ ಬ್ಯಾಗಲ್ಲಿ ಇಟ್ಕೊಳ್ಳಲ್ವಂತೆ, ಅದಕ್ಕೆ ಡಿಕ್ಕಿಯಲ್ಲಿ ಹಾಕ್ತಾರಂತೆ. ಪಾಪ ಇವಾಗ ನೋಡಿ ಅದು ಅನಾಥವಾಗಿ ಬಿದ್ದಿದೆ. ಗೈಸ್ ನೋಡಿ ಈ ರೀತಿ ರೆಡಿ ಆಗಿದ್ದೀನಿ. ಕೈಗೆ ಕಪ್ಪು ಬಳೆ ಮಾತ್ರ ಚೇಂಜ್ ಮಾಡಿಲ್ಲ, ಯಾಕೆ ಅಂದ್ರೆ ಇದು ನಮ್ಮಮ್ಮ ಅವ್ರ ಮನೆಯಿಂದ ನಾನು ಹಾಕೊಂಡಿದ್ದು. ಯಾಕೋ ಗೊತ್ತಿಲ್ಲ, ಯಾವ ಡ್ರೆಸ್ ಹಾಕಿದ್ರು ಕೂಡ ಕಪ್ಪು ಬಳೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೊ ಅದಕ್ಕೆ ಅದನ್ನ ಮಾತ್ರ ಚೇಂಜ್ ಮಾಡಿಲ್ಲ. ಇಷ್ಟೇ ಗೈಸ್. ಮತ್ತೆ ಹೇರ್ ಬಿಡೋಣ ಅಂತ ಅನ್ಕೊಂಡೆ, ಇಲ್ಲಿ ಸಿಕ್ಕಾಪಟ್ಟೆ ಧೂಳು ಗೈಸ್ ರೋಡಲ್ಲಿ, ಈ ಬೇಸಿಗೆಲ್ಲಂತೂ ಸಿಕ್ಕಾಪಟ್ಟೆ ಧೂಳಿರುತ್ತೆ. ಸೊ ಆದಷ್ಟು ಕೂದಲ ಇದೇ ತರ ಜಡೆ ಹಾಕೊಂಡೆ ಹೋಗಿ ಆಚೆ ಹೋಗ್ಬೇಕಾದ್ರೆ, ಬೇಕಾದ್ರೆ ಅಲ್ಲೋಗಿ ಬಿಡೋಣ ಅಂತ ಅನ್ಕೊಂಡು ಈ ರೀತಿ ಜಡೆ ಹಾಕೊಂಡಿದ್ವಿ. ಲೂಸ್ ಲೂಸ್ ಆಗಿ ಹಾಕಿದೀನಿ, ಇದು ಕೂದಲು ಆರಿರ್ಲಿಲ್ಲ ಅಂತ ಹೇಳಿ. ಸೊ ಇವಾಗ ಬನ್ನಿ ಆಫೀಸ್ಗೆ ಹೋಗೋಣ. ಇದು ಉಸ್ಕೂರು ಗೈಸ್, ಉಸ್ಕೂರು ಮದ್ದೂರಮ್ಮ ದೇವಸ್ಥಾನ. 21, 22, 23 ಇಲ್ಲಿ ಜಾತ್ರೆ ಇರುತ್ತೆ ಗೈಸ್. ಎಲ್ಲರೂ ಬಂದ್ಬಿಡಿ ಆಯ್ತಾ, ಸಕ್ಕತ್ತಾಗಿರುತ್ತೆ ಜಾತ್ರೆ ಮಾತ್ರ. ಇದು ನಾನು ಓದಿದ್ದು ಗೌರ್ಮೆಂಟ್ ಸ್ಕೂಲ್. ಇಲ್ಲಿ ನಾನು 6th 7th ಅಷ್ಟೇ ಓದಿದ್ದು. ಬಟ್ ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮುಂಚೆ ಈ ಥರ ಇರಲಿಲ್ಲ. ಬಾಷ್ ಅವರು ಇದನ್ನ ತಗೊಂಡು ಈ ಥರ ಎಲ್ಲ ಕಟ್ಸ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೋಡಿ ಆಲ್ರೆಡಿ ಎಲ್ಲ ಆಟಾಡೋ ಸಾಮಾನುಗಳೆಲ್ಲ ಬಂದ್ಬಿಟ್ಟಿದೆ ಇಲ್ಲಿ. ಇಲ್ಲಿ ಒಂದು 3-4 ಡೇಸ್ ಮುಂಚೆಯಿಂದನೇ, ಅಂದರೆ 19ನೇ ತಾರೀಕಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ ಎಲ್ಲ ಗೇಮ್ಸ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಇಲ್ಲೆಲ್ಲ ಫುಲ್ ಹೇಗಿರುತ್ತೆ ಗೊತ್ತಾ ಗೈಸ್, ನಾನು ನಿಮಗೆ ತೋರಿಸ್ತೀನಿ ಜಾತ್ರೆ ಈ ಸಲ ಫುಲ್ ಕ್ಲಿಯರಾಗಿ ತೋರಿಸ್ತೀನಿ ಗೈಸ್. ಇವಾಗ ಹಾಗೆ ನಮ್ಮ ಆಫೀಸ್ ಇರೋದು ಇಲ್ಲೇ ಮೇಲೆ. ಸೊ ಹಾಗೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಟೀ ಕುಡಿತಾ ಇದ್ದೀವಿ. ಆಲ್ಮೋಸ್ಟ್ 12 ಗಂಟೆ ಆಗಿದೆ ನಾನು ಆಫೀಸಿಗೆ ಬರೋ ಅಷ್ಟರಲ್ಲಿ ಇವತ್ತು. ಸೊ ಇವಾಗ ಟೀ ಕುಡಿತಾ ಇದ್ದೀವಿ. ಚಿನಿ ಚಿನಿ ಇವತ್ತು
ಹ್ಮ್. ಅದೇನ್ ಮಾಡ್ಕೊಂಡು ಲಾಸ್ಟ್ ಬರ್ತಾ ಇರ್ತಾರೆ. ಇವತ್ತೆಲ್ಲ ಒಂದಿನ ಹೋಗ್ಲೇಬೇಕು, ಅದು ಇವತ್ತು ಬಂದೈತೆ ಅದಕ್ಕೆ.
ಗೈಸ್, ಇವ್ರು ಏನು ಗೊತ್ತಾ, ಈ ಮಂತಿಂದ ನನಗೆ 10,000 ರೂಪಾಯಿ ಕೊಡ್ತಿದ್ದಾರೆ ಗೈಸ್.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
10,000 ರೂಪಾಯಿಲಿ ನಾನು ಏನಾದರೂ ಮಾಡ್ಕೋಬೋದಂತೆ. ಅದರಲ್ಲಿ ಏನಾದರೂ ಮಾಡ್ಕೋಬೋದು ಅಂತ. ಏನು ಗೊತ್ತಾ, ಮನೆ ಸಂಸಾರ, ಮತ್ತು ಇದು ಮನೆಗೆ ಏನೇನು ಬೇಕೋ ಅದೆಲ್ಲ ತಗೊಂಡು ಉಳ್ದಿದ್ದ ದುಡ್ಡು ನಂದಂತೆ. ನೋಡ್ತೀನಿ, ಈ ತಿಂಗಳು ಕೊಟ್ಟಿದ್ದಾರೆ 10,000 ರೂಪಾಯಿ. ನೋಡ್ತಾ ಇದ್ರೆ ಅದರಲ್ಲಿ 1,000 ರೂಪಾಯಿ ಕೂಡ ಉಳಿಯೋ ಥರ ಇಲ್ಲ. ನೆಕ್ಸ್ಟ್ ಮಂತಿಂದ ಅಕಸ್ಮಾತ್ 10,000 ರೂಪಾಯಿ ಸಾಲಿಲ್ಲ ಅಂದರೆ ಇನ್ನೂ 2,000 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀಯಾ?
ಬಂದ್ಬಿಡು. ಓಹ್, ನೀನು ಅದು ನೀನು ಸಂಸಾರ ನಡೆಸೋ ಜವಾಬ್ದಾರಿ ನಿಂದು, ನೀನು ಮಿಕ್ಕಿಸ್ಕೋಬೇಕದು. ಓಹೋ, ನೀನು ಎಕ್ಸ್ಟ್ರಾ ಎಕ್ಸ್ಟ್ರಾ ಖರ್ಚು ಮಾಡ್ರೆ ಇನ್ನೇನು ಸಂಸಾರ ನೀನು ಮಾಡೋದಲ್ಲಿ?
ಸಾಲಿಲ್ಲ ಅಂದರೆ ನಾನೇನು ಮಾಡಲಿ?
ಇಷ್ಟು ದಿನ ನಾನು ಮಾಡ್ತಾ ಇದ್ದೆ, ಗೊತ್ತಾಗುತ್ತೆ ಇರು ಇವಾಗ ಎಷ್ಟು ಕಷ್ಟ ಇರುತ್ತೆ ಸಂಸಾರ ಮಾಡೋದು.
ಬಲ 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 ಅಂತೀಯಾ?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡಿ ಹೇಗೆ ಇಟ್ಕೊಂಡಿದ್ದೀನಿ, ಒಳ್ಳೆ ಲ್ಯಾಪ್ಟಾಪ್ ಮಾರೋಳ್ ಥರ ಇದ್ದೀನಲ್ವಾ? ಸೊ ಗೈಸ್, ನಿಮ್ಗೆ ಯಾರಿಗಾದ್ರೂ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಈ ಥರ ರಿಲೀವಿಂಗ್ ಡೇ ಹೇಗಿರುತ್ತೆ ಅನ್ನೋದು? ಸೊ ಯಾರಿಗಾದ್ರೂ ಎಕ್ಸ್ಪೀರಿಯನ್ಸ್ ಆಗಿದ್ರೆ ನನಗೆ ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ ಆಯಿತಾ? ಬಟ್ ಯಾರಿಗಾದ್ರೂ HR vacancy ಗೊತ್ತಿದ್ರು ಕೂಡ, ಅಡ್ಮಿನ್ HR vacancy ಗೊತ್ತಿದ್ರು ಕೂಡ ನನಗೆ ಹೇಳಿ.
ಹೇಳ್ರು.
ಏನಂದೆ?
ಹಾಗೆ ಸ್ವಲ್ಪ ಹೊತ್ತು ಎಲ್ಲರ ಜೊತೆ ಮಾತಾಡ್ಕೊಂಡಿದ್ದೆ. ಆಮೇಲೆ ನೋಡಿ, ಈ ಕಡೆಯಿಂದ ಫಸ್ಟ್ ಹುಡುಗ ಕೂತಿದ್ದಾನಲ್ವ, ಮಾರ್ಕ್ ಮಾಡ್ತೀನಿ ನೋಡಿ, ಆ ಹುಡುಗ ಹೆಸರು ರಾಜ್ ಅಂತ. ಅವ್ರು ಇವತ್ತು ಬಿರಿಯಾನಿ ಪಾರ್ಟಿ ಕೊಟ್ಟರು, ಅವ್ರಿಗೆ ಜಾಬ್ ಸಿಕ್ಕಿತ್ತು. ಸೊ ಅದಕ್ಕೋಸ್ಕರ meghana biryaniಯಿಂದ ತರಿಸಿದ್ರು. ಸಖತ್ತಾಗಿತ್ತು. ಕ್ವಾಂಟಿಟಿ ಕೂಡ ಅಷ್ಟೇ ತುಂಬಾ ಜಾಸ್ತಿ ಕೊಟ್ಟಿದ್ದರು. ಆ್ಯಕ್ಚುಲಿ ನಾವು 4 ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ, ಒಂದು ವೆಜ್ ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ.
It will come.
ತಿನ್ನೋಕ್ಕೆ ಆಗಲಿಲ್ಲ, ಸೂಪರಾಗಿತ್ತು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಸೊ ಎಲ್ಲರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ಊಟ ಮಾಡಿದ್ವಿ. ಫೈನಲ್ ಡೇ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಲಂಚ್ ಬ್ರೇಕಲ್ಲೂ ಕೂಡ. ಆಮೇಲೆ ನಾನು ಒಂದು ಫೈನಲ್ ವರ್ಕ್ಸ್ನೆಲ್ಲ ಮುಗಿಸೋಣ ಅಂತ ಹೇಳಿಬಿಟ್ಟು ನಾನು ಹೇಳ್ದಂಗೆ ರಿಲೀವಿಂಗ್ ಲೆಟ್ರ್ ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಆದರೆ ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಇದು ನನ್ನ ಓನ್ ಜಾಬ್ ಅಲ್ಲ, ನಾನು ಯಾವತ್ತೊಂದಿನ ಹೋಗ್ಬೇಕಂತ ಗೊತ್ತಿದ್ರು ಏನೋ ಒಂಥರ ಬೇಜಾರಾಗ್ತಿತ್ತು. ಚಿತ್ರ ಏನು ಅಂದರೆ, ನನ್ನ ಒಂದು ರಿಲೀವಿಂಗ್ ಲೆಟ್ರ್ ಕೂಡ ನಾನೇ ರೆಡಿ ಮಾಡ್ಕೋಬೇಕಾಯಿತು. ಬಟ್ ಆದರೆ ಇನ್ನೂ ನಾನು ರಿಲೀವಿಂಗ್ ಲೆಟ್ರ್ ಕಲೆಕ್ಟ್ ಮಾಡ್ಕೊಂಡಿಲ್ಲ, because ನಮ್ಮ ಮ್ಯಾನೇಜರ್ ಇರಲಿಲ್ಲ, ಅದಕ್ಕೋಸ್ಕರ. ಇದು ಲಾಸ್ಟ್ ವರ್ಕು ಗೈಸ್ ನನ್ನರಲ್ಲಿ ಮಾಡ್ತಾ ಇರೋದು. ಫೇರ್ವೆಲ್ ಮೇಲ್ ಒಂಥರ ಬೇಜಾರು ಆಗ್ತಿದೆ. ಈ ಆಫೀಸಲ್ಲಿ ಪ್ರತಿಯೊಂದು ಕಡೆನೂ ಕೂಡ ವರ್ಕ್ ಮಾಡಿಸ್ಬೇಕಾದ್ರೆ ನಾನು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೈಸ್ಕೊಂಡು ಮಾಡಿದ್ದೆ. ನನಗೆ ಈ ಆಫೀಸಲ್ಲಿ ತುಂಬಾ ನೆನಪಿದೆ, ಪೇಂಟಿಂಗ್ ಮಾಡಿಸಿರ್ಲಿಲ್ಲ ಅಂತ. ಆ್ಯಸ್ ಎ HR ಆಗಿರೋ ಕೆಲಸಗಳಿಂದಲೇ ತುಂಬ ಬೈಸ್ಕೊಂಡಿದ್ದೆ. ನಾನು ತೋರಿಸ್ತೀನಿ ಒಂದ್ಸಲ ನಮ್ಮ ಆಫೀಸ್ ಒಳಗಡೆ ಕೂಡ ನಾನು ಹೋಗೋದಕ್ಕೂ ಮುಂಚೆ. ಇವಾಗ ಫೈನಲಿ ನನ್ನ ಒಂದು ಲ್ಯಾಪ್ಟಾಪ್ನು ಕೂಡ ನಾನು ಹ್ಯಾಂಡ್ ಓವರ್ ಮಾಡೋ ಟೈಮ್ ಬಂದೇ ಬಿಡ್ತು. ಇವರು ರಾಹುಲ್ ಅಂತ IT department ಅವರು. ನಾವು ಕಾಡ್ಬೀಸ್ನಹಳ್ಳಿಯಿಂದ ಇಲ್ಲಿಗೆ ಆಫೀಸ್ನ ಮೂವ್ ಮಾಡಿದ್ದು. ಸೊ ಈ ಆಫೀಸಲ್ಲಿ ನಾನು ಫಸ್ಟ್ ಬಂದು ನಾನೇ ಎಲ್ಲ ವರ್ಕು ಮುಂದೆ ಇದ್ದು ಮಾಡಿಸಿದ್ದು. ಪೇಂಟಿಂಗ್, ಎಲೆಕ್ಟ್ರಿಕ್ ವರ್ಕು ಎಲ್ಲನೂ. ಇಲ್ಲಿ ಎಲೆಕ್ಟ್ರಿಕ್ ವರ್ಕ್ ಮಾಡಿಸ್ಬೇಕಾದ್ರೆ 4 ವೆಂಡರ್ನ ಚೇಂಜ್ ಮಾಡಿದ್ವಿ, ಯಾಕಂದರೆ ಬಿಲ್ಡಿಂಗ್ ಅವರೇ ಮಾಡಿಸ್ತಿದ್ರು. ಆವಾಗಲೂ ಅಷ್ಟೇ ಸಿಕ್ಕಾಪಟ್ಟೆ ಕಿರಿಕಿರಿ, ಮತ್ತು ನಮ್ಮ ಮ್ಯಾನೇಜರ್ ಕೈಲಿ ಎಷ್ಟೊಂದು ಬೈಸ್ಕೊಂಡಿದ್ದೀನಿ ಗೊತ್ತಾ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ಇವಾಗ ಏನೋ ಒಂಥರ ಬೇಜಾರಾಗ್ತಿತ್ತು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾನಿವಾಗ ನನ್ನ ತಮ್ಮ ಬಂದಿದ್ದ, ನನ್ನ ತಮ್ಮನ ಜೊತೆನೇ ಮನೆಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂದರೆ ನನ್ನ ಹಸ್ಬೆಂಡ್ಗೆ ಇನ್ನೂ ಲ್ಯಾಪ್ಟಾಪ್ ಕೊಟ್ಟಿರಲಿಲ್ಲ. ಸೊ ಅದಕ್ಕೆ ಅವ್ರು ತೊಗೊಂಡು ಬರ್ತೀನಿ, ನೀನು ಹೋಗಿರು ಅಂದರು. ಅದಕ್ಕೆ ನನ್ನ ತಮ್ಮ ಜೊತೆ ಹೋಗ್ತಾ ಇದ್ದೀನಿ ಗೈಸ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ.